J
J
A J.
K
K L I
ಹಾ.
I X Y Z.
I X Y Z Y Z.
Hmm.
E P Q R.
Hmm.
B A B
B A.
B C. Sir, ಅದೇ sir answer.
Sir, sir, C A sir, B sir.
ಬಾ, ಹೆಂಗೆ ಹೇಳ್ಬಾರ್ದು? ರಾಂಗ್ ಮಾಡ್ತಾನೆ, ಕರೆಕ್ಟ್ ಮಾಡ್ತಾರೆ ನೋಡಿ.
Sir, X Y Z ಈ ಕಡೆ ಇದೆ ಸರ್.
ಹೊಡೆ ತಲೆ ಮೇಲೆ ಹಾಕ ಹಾಕ. ಎದ್ದಿರ್ಬಾರ್ದಂಗೆ ಮನೆಗೆ ಹೋಗಿ. ಇಷ್ಟೊಂದಾಗ ಏನು ಕತೆ ನಾ ಹೇಳ್ತಾ ಇದ್ದೇನೆ, ಅವ್ನು ಬಂದು ಮಾಡ್ತಾ ಇದ್ದಾನೆ, ಸರಿ ಮಾಡ್ತಾನೆ ಅಂತ ಗೊತ್ತಾಗಲ್ಲ.
ಸರ್, I ಮಾತ್ರ ಈ ಕಡೆ ಇದೆ ಸರ್, ಎಕ್ಸ್ ವೈ ಝೆಡ್ ಈ ಕಡೆ ಇದೆ ಸರ್.
ಹಾ, ಇದು ಈ ಹಂಗೆ ಇದೆ.
ಬೇರೆ ಏನು?
ಈ ಈ ಕಡೆ ಪಿ ಕ್ಯೂ ಆರ್ ಈ ಕಡೆ ಇದೆ.
ಸರ್, ಫಸ್ಟ್ ಅಲ್ಲಿ ಇದೆ.
Sir, D sir.
Sir, first ಅಲ್ಲ, ಹಂಗೆ ಇದೆ ಸರ್, ಸೇಮ್.
J K L D answer.
ಎಲ್ಲ ಪ್ರಶ್ನೆನೂ ಸರಿಯಾಗಿ ಹಂಗೆ ಇರಲ್ಲ. ನಾನು ಅದನ್ನ ಹೇಳಿದ್ದೇನೆ. ಆಡ್ ನಂಬರ್ಸ್ ಅಂದ್ರೆ ಎಲ್ಲಾನು ಹಂಗೆ ಮಾಡ್ಬೇಕು ಅಂತಿಲ್ಲ. ಇದ್ರಲ್ಲಿ ಏನೋ ಒಂದ್ ಇರುತ್ತೆ, ಅದನ್ನ ಹುಡುಕಿ. ಗೊತ್ತಾಯ್ತಾ? ಅದಕ್ಕೆ ಅವಸರ ಮಾಡಬೇಡ, ನೀನ್ ಸೊನ್ನೆ ಆಗುತ್ತೆ ಮಾರ್ಕ್ಸ್. ಏನೋ ಒಂದಿದೆ ಇದರಲ್ಲಿ, ಹುಡುಕ್ಬೇಕು. ಏ- ಏನ್ ಡಿಫ್ರೆನ್ಸ್ ಇರ್ಬೋದು ಈ ಮೂರಲ್ಲಿ ಅಂತ. ಜೆ ಕೆ ಎಲ್ ಕರೆಕ್ಟ್ ಇದೆ, ಎಕ್ಸ್ ವೈ ಝೆಡ್ ಕರೆಕ್ಟ್ ಆಗಿದೆ, ಪಿ ಕ್ಯೂ ಆರ್ ಕರೆಕ್ಟ್ ಆಗಿದೆ, ಎ ಬಿ ಸಿ ಕರೆಕ್ಟ್ ಆಗಿದೆ. ನಾಲ್ಕು ಯಾವತ್ತೂ ಸರಿ ಇರಲ್ಲ. ಅಂದ್ರೆ ನಾವು ಆಗ್ಲೇ ಮಾಡಿರೋ ಲೆಕ್ಕಕ್ಕೂ ಇದಕ್ಕೂ ವ್ಯತ್ಯಾಸ ಇದೆ. ಆ ಮೆಥಡ್ ಇದಕ್ಕೆ ಮ್ಯಾಚ್ ಆಗಲ್ಲ. ಸ್ಪರ್ಧಾತ್ಮಕ ಪರೀಕ್ಷೆ ಅಥವಾ ಕಾಂಪಿಟೇಟಿವ್ ಎಕ್ಸಾಮ್ ಅಂದ್ರೆ ಸುಮ್ಮನೆ ಏನು ನಿಮ್ ಬುಕ್ಕಲ್ಲಿರೋ ತೆಗೆದು ಕೊಟ್ಬಿಡಲ್ಲ. ನಿಮ್ಗೆ ಏನೋ ಒಂದು ಮಾಡಿ ತರಲೆ ಮಾಡಿ ಕೊಡ್ತಾರೆ, ನೀವು ಯಾವನು ಪಾಸ್ ಆಗ್ಬಾರ್ದು. ಏನಿರ್ಬೋದು ಇದರಲ್ಲಿ? ಫಸ್ಟ್ ಲೆಟರ್ಸ್ ಅಷ್ಟೇ ಡಿಫ್ರೆನ್ಸ್ ಇದೆ, ಕರೆಕ್ಟಾ?
ಹಾ sir.
A I E V. ಇಲ್ಲಿ ಎ ಇ ಐ ಏನಾದ್ರು ಕೊಟ್ಟು ಆಮೇಲೆ ವಿ ಕೊಟ್ಟಿದ್ರೆ ಬೇರೆ ತರ ಯೋಚನೆ ಮಾಡ್ಬೋದಾಗಿತ್ತು, ಕರೆಕ್ಟ್ ಅಲ್ವಾ?
ಹಾ ಸರ್.
ಇ ಆದ್ಮೇಲೆ ಐ ಬರುತ್ತೆ, ಬಟ್ ಇದನ್ನು ಮುಂಚೆನೆ ಕೊಟ್ಬಿಟ್ಟಿದ್ದೆ ನಾನು, ಅದು ಲಾಜಿಕ್ ತಪ್ಪು. ಐ ಆದ್ಮೇಲೆ ವಿ ಕರೆಕ್ಟ್ ಇದೆ, ಆದ್ರೆ ಐ ಇಲ್ಲಿ ಬರ್ಬೇಕಾಗಿತ್ತು, ಇ ಇಲ್ಲಿ ಬರ್ಬೇಕಾಗಿತ್ತು.
A E I
ಅಂದ್ರೆ ಆ ಆ ಮೆಥಡ್ ವೇಸ್ಟ್.
I.
ಗೊತ್ತಾಯ್ತಾ ಏನ್ ಹೇಳ್ತಾ ಇದ್ದೀನಿ ಅಂತ? ಅದಕ್ಕೆ ಯಾವಾಗ ಸ್ವಲ್ಪ ನೀವು ಓದ್ತಾ ಇರಬೇಕು. ಇಂಗ್ಲಿಷನ್ನ ಕಲ್ತ್ಕೊಳೋದ್ರಿಂದ ನಿಮಗೇನು ಉಪಯೋಗ ಆಗುತ್ತೆ ಅಂದ್ರೆ, ಎ ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ ಅಲ್ಲಿ ಹಾ, ಇಂಗ್ಲೀಷಲ್ಲಿ ಕೆಲವೊಂದು ಪದಗಳಿದಾವೆ, ನಾನು ಓದ್ ಎಷ್ಟು ವರ್ಷ ಆಯ್ತು ಆಯ್ತಾ? ಅಲ್ಲಿ ಆ ಪದಗಳು ಬಂದ್ರೆ ಅದಕ್ಕಿಂತ ಮುಂಚೆ ಆನ್ ಅಂತ ಹಾಕ್ತಾರೆ, ಅದನ್ನು ಹೇಳಿ ಹಾಕ್ತಾರೆ, ಇದನ್ನು ಹೇಳಿ ಕಂಟಿನ್ಯೂ ಮಾಡ್ತಾರೆ. ಅದಕ್ಕೆ ಓವಲ್ಸ್ ಅಂತ ಕರೀತಾರೆ. ಓವಲ್ ಅಂತ ಕೇಳಿದಿರಾ?
ಹಾ
A E I O U.
A
A E I O U.
I O U ಆಯ್ತಾ? ಅದ್ರಲ್ಲಿ
ಹಾ, ಯು ಇಲ್ಲ ಸರ್, ವಿ.
ಲೆಫ್ಟ್ ಕ್ಲೋಸ್ ಮಾಡು. ಆಯ್ತು ನೋಡು ಆನ್ಸರ್.
ವೋವೆಲ್ಸ್ದಾಗ ಅದು ಬರಲ್ಲ ಸರ್, ವಿ.
ಇಲ್ಲೇನಿದೆ?
A E I O.
I O O ಇಲ್ಲ.
ಅದು ಬೇಡ ನಮಗೆ, ಇದಿಲ್ಲ.
O ಇಲ್ಲ ಸರ್. ವಿ.
ಕರೆಕ್ಟಾ? ನೋಡಿ, A E I O U ಇದೆ, ಇದರಲ್ಲಿ ಒಂದಿದೆ, ಇದ್ರಲ್ಲಿ ಒಂದಿದೆ, ಇದ್ರಲ್ಲಿ ಒಂದಿದೆ. ಅದು ಹಿಂದಾದ್ರೂ ಇರ್ಲಿ ಮುಂದಾದ್ರೂ ಇರ್ಲಿ, ಸಂಬಂಧ ಇಲ್ಲ ನಮಗೆ. ಕರೆಕ್ಟಾ? ಅಂದ್ರೆ ಈ ಮೂರು ಓವೆಲ್ಸ್ ಜೊತೆಗೆ ಕರೆಕ್ಟ್ ಆಗಿ ಮೂರು ಪದಗಳಿದಾವೆ, A K J K L X Y Z A B P Q R. ಆದ್ರೆ ಇದು ಬೇರೆ ಬಂದಿದೆ.
ಡಿಫ್ರೆಂಟ್ ಡಿಫ್ರೆಂಟ್ ಇದೆ ಸರ್. ಆನ್ಸರ್ ಅದೇ. ಹಾ ಸರ್.
ಬಂತ?
ಹಾ ಸರ್.
ಹದಿನೈದು ಲೆಕ್ಕ ಹದಿನೈದು ತರ ಇದೆ. ನಾನು ಹತ್ತು ನಿಮಿಷ ತಗೊಂಡಿದ್ದೇನೆ, ಹೆಂಗ್ ಮಾಡೋದು ಅಂತ ಗೊತ್ತಾಗೇ ಇಲ್ಲ. ಅದಕ್ಕೆ ಹೇಳೋದು ಪ್ರಾಕ್ಟೀಸ್ ಮಾಡ್ತಾ ಇರ್ಬೇಕು. ನಾನು ಯಾವಾಗೋ ಒಂದ್ಸರಿ ನೋಡ್ತೀನಿ, ನನಗೆ ಕನ್ಫ್ಯೂಸ್ ಆಗುತ್ತೆ. ನೀವು ದಿನ ಓದ್ತಾ ಇರೋರು, ನಿಮ್ದು ಅದೇ ಉದ್ಯೋಗ, ನೀವು ಇಂಥ ಮಾಡ್ತಾ ಇರ್ಬೇಕು. ನಾನು ನಾಳೆ ಶನಿವಾರ ಪಾಠ ಮಾಡಬೇಕು ಅಂದಾಗ ನಾನು ಶುಕ್ರವಾರ ಸಾಯಂಕಾಲ ಏಳು ಗಂಟೆಗೂ ಎಂಟು ಗಂಟೆಗೂ ನಿನ್ನೆ ರಾತ್ರಿ ಒಂಬತ್ತು ಗಂಟೆಯಿಂದ ನೋಡ್ತಾ ಇದ್ದೆ ಏನು ಮಾಡ್ಬೇಕು ನಾಳೆ ಅಂತ. ಅದು ಗೊತ್ತಾಗ್ತಾನೆ ಇಲ್ಲ. ನಾನು ಮಲಗಿದ ಹನ್ನೊಂದು ಗಂಟೆಗೆ. ನಿಮಗೆ ಇಂಥ ಬುದ್ಧಿವಂತರಿಗೆ ಪಾಠ ಮಾಡೋದಕ್ಕೋಸ್ಕರ ನಾನು ಲೇಟಾಗಿ ಮಲಗ್ಬೋದು. ಹೆಂಗೆ ಹೇಳ್ಕೊಟ್ರೆ ಈಸಿ ಆಗುತ್ತೆ, ಹೆಂಗೆ ಹೇಳಿದ್ರೆ ಆಗುತ್ತೆ. ಪುಸ್ತಕ ನೋಡಿ ನೋಡಿ ಬರ್ದು ಹೋಗ್ಬಿಡ್ಬೋದು, ನನಗೇನು ದೊಡ್ಡ ಕೆಲಸನ ಅದು. ಹಿಂಗೆ ಅರ್ಥ ಆಗುತ್ತೆ ಯಾರಿಗಾದ್ರೂ?
ಇಲ್ಲ.
ಪ್ರಶ್ನೆ ಪ್ರಶ್ನೆನೇ ನೀವು ಫಸ್ಟ್ ಕ್ವಶನ್ನೇ ನೀವು ಆನ್ಸರ್ ಮಾಡೋ ಲೆವೆಲಿಗೆ ಬಂದಿದ್ದೀರಾ ಅಂದ್ರೆ ನಾನೆಷ್ಟು ಸುಲಭವಾಗಿ ಹೇಳ್ಕೊಡ್ತಾ ಇದ್ದೀನಿ ನಿಮಗೆ. ಅವ್ಳು ಯಾವಾಗಲೂ ಆನ್ಸರ್ ಹೇಳಿಲ್ಲ, ಅವಳು ಎದ್ದು ಆನ್ಸರ್ ಹೇಳ್ತಾ ಇದ್ದಾಳೆ ಅಂದ್ರೆ ನಾನು ಹೇಳ್ತಾ ಇರೋ ಮೆಥಡ್ ಡಿಫ್ರೆಂಟ್ ಆಗಿದೆ, ನಿಮ್ಮ ತಲೆಗೆ ಹೋಗ್ತಾ ಇದೆ. ಸುಮ್ಮನೆ ಹಂಗೆ ಪಾಠ ಓದಿ ಸ್ಟೋರಿ ಹೇಳ್ದಂಗೆ ಹೇಳಿದ್ರೆ ಆಗಲ್ಲ. ನಿಮ್ಗೆ ಹೆಂಗೆ ಅರ್ಥ ಮಾಡಿಸಿದ್ರೆ ಅರ್ಥ ಆಗುತ್ತೆ ಅದನ್ನೇ ಹೇಳೋದು. ಟೀಚಿಂಗು ಮಾಡೋದ್ರಲ್ಲಿ ಸ್ಪೆಷಲ್ ಏನಂದ್ರೆ ಹೆಂಗೆ ಹೇಳಿದ್ರೆ ಅರ್ಥ ಆಗುತ್ತೆ ಅಂತ, ಆಯ್ತಾ? ಅದನ್ನೇ ಮ್ಯಾಥ್ಸ್ ಅನ್ನೋದು. ಮ್ಯಾಥ್ಸ್ ಹಂಗೆ ಸುಮ್ಮನೆ ಬರ್ಕೊಂಡ್ರೆ ಗೊತ್ತಾಗಲ್ಲ. ಇಂಥ ಪ್ರಶ್ನೆಗಳು ಬಹಳ ಇದಾವೆ. ಮತ್ತೆ ನಾವಿನ್ನ ಎಷ್ಟು ಪೇಜ್ ನಂಬರ್ ನಲವತ್ತೊಂಬತ್ತಲ್ಲೇ ಇದೀವಿ, ಇನ್ನ ಬೇಜಾನಿದೆ ಮಾಡೋದು.
ಕ್ಲಿಯರ್ ಆಯ್ತಲ್ವಾ?
ಹಾಂ ಸರ್.
ಹಾ, ಇದನ್ನ ನಾವು ಓವಲ್ನ ಫಾಲೋ ಮಾಡ್ತಾ ಇದೀವಿ. ಹಂಗಾಗಿ ಈ ಪ್ರಶ್ನೆ ಇದು ನಮಗೆ ಫ್ಲಾಶ್ ಆಯ್ತಂದ್ರೆ ಇಮಿಡಿಯೇಟ್ ಆಗಿ ಇದೇನು ಒಂದು ಒಂದ್ ನಿಮಿಷ ಬೇಕು, ಒಂದ್ ನಿಮಿಷನೂ ಬೇಕಾಗಲ್ಲ. ಇದೆಲ್ಲ ಕರೆಕ್ಟ್ ಆಗಿದೆ ಅಂತ ನಮಗೆ ಡೌಟ್ ಕ್ಲಿಯರ್ ಆಗ್ಬಿಡುತ್ತೆ ಒಂದೇ ಸರಿ. A B C P Q R X Y Z J K L ಅಂದ್ರೆ ಒಂದೊಂದು ಅಕ್ಷರ ಏನೋ ರಾಂಗ್ ಇದೆ, ಏನಿದೆ ಒಂದು ಅಕ್ಷರ ಅಂತ ನೀವು ನೋಡಿದ ತಕ್ಷಣ ಓವಲ್ ಅಂತ ಗೊತ್ತಾಗ್ಬಿಡ್ಬೇಕು ನಿಮಗೆ. ಆವಾಗ ಹದಿನೈದು ಸೆಕೆಂಡ್ ಸಾಕು ನಿಮಗೆ, ಬೇಡ ಇಪ್ಪತ್ತು ಸೆಕೆಂಡ್ ಸಾಕು, ಇಪ್ಪತ್ತು ಸೆಕೆಂಡಲ್ಲಿ ಆನ್ಸರ್ ಮಾಡ್ಬೋದು. ಕರೆಕ್ಟ್ ಅಲ್ಲ? ಒಂದೇ ಕ್ಯಾರೆಕ್ಟರ್, ಒಂದೇ ಲೆಟರ್ ಇರೋದು ನಿಮಗೆ, ಎ ಐ ಇ ವಿ ಅಷ್ಟೇ. ನಿಮಗೆ ಇದು ಕ್ಲಾರಿಟಿ ಕ್ಲಿಯರ್ ಆಗಿದ್ದು ನಿಮಗೆ ನೆನಪಿದ್ರೆ ನೀವು ಡೈರೆಕ್ಟ್ ಆಗಿ ಇಲ್ಲಿ ಜಂಪ್ ಆಗ್ಬೋದು, ಇದೇ ನಮ್ದು ಆನ್ಸರ್ ಅಂತ. ಕ್ಲಿಯರ್ ಆಯ್ತಲ್ಲ? ಏನಾಗ ಬರ್ಕೊಂತ ಇದೆ? ಮಾಸ್ಕ್ ಟೈಮ್ ಕೊಡಲ್ಲ ನಾನು ಬರೆಯೋದಕ್ಕೆ, ಅದಕ್ಕೆ ನಿಮ್ಮ ತಲೆಗೆ ಏನೂ ಹೋಗಲ್ಲ. ನಾನು ಹೇಳ್ಬೇಕಾದ್ರೆ ಯಾರು ಬರ್ಕೊಂತೀರಾ ನಿಮ್ಮ ತಲೆಗೆ ಏನೂ ಹೋಗಲ್ಲ. ಅದು ಹೆಂಗೆ ಅಂದ್ರೆ, ಸಿನಿಮಾ ಇರ್ಬೇಕಾದ್ರೆ ಒಳ್ಳೆ ಸೀನ್ ಬರ್ಬೇಕಾದ್ರೆ ನೀವು ಇದಕ್ಕೂ ಇದಕ್ಕೂ ಹೋಗ್ತಿರಲ್ಲ ಹುಚ್ಚಕ್ಕೆ, ಹೋಗಿ ಬಂದ್ರೆ ನೆಕ್ಸ್ಟ್ ಸೀನ್ ಏನಾಯ್ತು ಅಂತ ಗೊತ್ತಾಗಲ್ಲ. ಇದು ಹಿಂಗೆ ನಾನು ಹೇಳ್ಬೇಕಾದ್ರೆ ನೀವು ಬರ್ಕೊಂಡ್ರೆ ಇಂಟರ್ವ್ಯೂಲ್ಕಿಂತ ಮುಂಚೆ ನೀವು ಹೋದಂಗೆ, ಬಾತ್ರೂಮಿಗೆ ಹೋದಂಗೆ ಹೋಗಿ ಬಂದ್ರೆ ಪಕ್ಕದನೇ ಕೇಳೋದು ಏನಾಯ್ತು ಅಂತ. ಅವನಿಗೆ ಹೇಳಲ್ಲ, ನಿಮಗೆ ಬರ್ತಾಗಲ್ಲ, ನಿಮಗೆ ಮತ್ತೆ ತಿರುಪತಿಗೆ ಹೋಗೋದೇ ಬೇಡ, ನಾಮ ಬರ್ತದೆ. ನಾನು ಟೈಮ್ ಕೊಡ್ತೀನಿ ಬರ್ಕೊಳೋದಕ್ಕೆ, ಅಷ್ಟು ಕರೆಕ್ಟಾಗಿ ತಿಳ್ಕೊಂಡ್ರೆ ನಿಮ್ಗೆ ಇನ್ನು ಎಂಟನೇ ಕ್ಲಾಸ್ವರೆಗೆ ಬಂದ್ರೆ ನಿಮಗೆ ಬೇಸಿಕ್ ನಾಲೆಜ್ ಇಲ್ಲ. ನಾನು ಇಷ್ಟು ದಿನ ನಿಮಗೆ ಟೈಮ್ ವೇಸ್ಟ್ ಮಾಡಿನೇ ಬೇಸಿಕ್ ಹೇಳ್ಕೊಟ್ಟು ಎಲ್ಲಾರು ಪುಸ್ತಕ ಮುಗಿಸ್ಬಿಡ್ತಾ ಇದ್ದೆ ನಾನು ಇಷ್ಟೊತ್ತಿಗೆ. ವಾರಕ್ಕೆ ಒಂದೊಂದು ಲೆಸನ್ ಮಾಡಿದ್ರೆ ಸಾಕು ನನಗೆ, ಇಪ್ಪತ್ತು ವಾರದಲ್ಲಿ ಇಪ್ಪತ್ತು ಮುಗೀತದೆ, ಐದು ತಿಂಗಳಲ್ಲಿ ಮುಗಿಯುತ್ತೆ. ಇರೋದು ಎರಡೆರಡು ತಿಂಗಳು. ನಾ ಹೇಳಿದ್ದನ್ನ ಮತ್ತೆ ಹೇಳೋದಿಲ್ಲ, ನೆಕ್ಸ್ಟ್ ಟೈಮ್ ರಿಪೀಟ್ ಮಾಡಿದ್ರೆ ನಾನು ಹೊರತು ಹೇಳ್ಬಿಡ್ತೀನಿ. ಬರ್ಕೊಡ್ರಿ.